ದೊಡ್ಡ ಇರೋ ಮನುಷ್ಯಕಿ ಚಹಾ ಕುಡಿಯಕತ್ತಾವ ನೋಡ್ರಿ ಸದ್ಯಕ್ಕೆ. ಒಂದು ಗುಟ್ಟಗರ ಬೇಕಂತಕಿ ಚಹಾ. ಇವಂದು ಈ ಸದ್ಯಕ್ಕೆ ಒಂದು ಬೇರೆ ಒಂದೇ ಗುಟ್ಟಗೆ, ಮತ್ತು ನೀವು ಒಂದು ಗುಟ್ಟಗೆ ನಾವೇ ದೊಡ್ಡರಾಗ ಒಂದೊಂದು ಗುಟ್ಟಕ್ಕೆ ತಗೊಂಡೀವಿ.
ನೋಡ್ರಿ ಏಟ್ ಕೊಟ್ಟಾರ ನೋಡ್ರಿ ಚಾ.
ಅಲ್ಲ, ನಾನು ಅಲ್ಲಿ ಹಿರೇ ಉದ್ರಿಗೆ ಸ್ವಲ್ಪ ಕೊಟ್ಟೀನಿ, ಚಹಾ ಲೀಡರ್ಗೆ ಸ್ವಲ್ಪ ಕೊಟ್ಟೀನಿ ಚಹಾ. ಮುಂಜಾನೆ ಒಂದು ಸರಿ ಆಗೈತ್ರಿ. ಈಗ ನಾಷ್ಟ ಮಾಡಿದಾದ್ಮ್ಯಾಗ ಮಾಡಿನೆಲ್ಲ, ಹಾಗಾಗಿ ಈಗ ಹಂಗೆ ಮಾಡಿದ್ರೆ ಅರ್ಬಿ ಹೊಲಸು ಮಾಡ್ಕೋತಿದ್ ನೀನು. ಬಾಯ್ ಕಡೆ ಆ ಬಿಡು, ತೆಗಿಬೇಡ ಬಿಡು, ಅದನ್ನ ಮಾರಿ ತಕೋಗು.
ಬಿಡಪ್ಪೋ, ಅದನ್ನ ತೆಗಿಬೇಡ. ಯವ್ವ ಬಿಡು, ಕಸ ಹುಡುಗಾಕಿ.
ಹೊಸ ಅರ್ಬಿ ಹಾಕೊಂಡಿದ್ದೀವಿ, ಅರ್ಬಿ ಹೊಲಸು ಮಾಡಬೇಡ, ಸುಮ್ಕೊಂಡೂರು.
ನೀ ಚಾದ ಚಲ್ತಾಕಿ ಕಸ್ಬರ್ಗಿ ಅಂತ.
ಕೈ ಕುಯ್ ಮಾಡಿದ್ರೆ ಮತ್ತೆ ಏಡ್ತೈತಿ.
ಹೌದ, ಹೋದು ಮೊರ್ಯಾಕ್ ನೀರು ಹೋದು.
ಹಾಂ, ಅಯ್ಯೋ ದೊಡ್ಡ ಹಿರೇ ಮನುಷ್ಯ.
ಹೋದು ಮೊರ್ಯಾಕ್ ನೀರು. ನೀನ್ ಕಸ್ಬರ್ಗಿ ಹತ್ತಿದ್ರೆ ಚಾ ಬರ್ತದ.
ನಿನಗಿನ ಅದ ಉದ್ದ ಐತಿ ಕಸ್ಬರ್ಗಿ.
ದಬ್ಬು ಮತ್ತೆ ಬರ್ತಾವ, ಒಳ್ಳೆ ದಬ್ಬು.
ಇಲ್ಲೆಲ್ಲ ನೋಡ್ರಿ ಡಬ್ಬ ಹಾಕ್ಬಿಟ್ಟ ಮಮ್ಮಿ ಕಟ್ಟಿಗೆ ಎಲ್ಲ ಅಷ್ಟು ತಳಗೆಲ್ಲ ಇದು ಇದ್ದು ನೋಡ್ರಿ, ಎಲಿ ಪಲಿ ಎಲ್ಲ ನೀನು ಒಟ್ಟು ಸುಟ್ಟು ಕಸ ಉಳ್ಬಿಟ್ಟ. ಮಳೆ ಒಂದು ಬಂದ್ಬಿಡ್ತು, ಹಂಗಾಗಿ ಸ್ವಚ್ಛಗಾಗಿ ಹ್ಞೂ ತಳ ತಳ ಸುಡಕತ್ತೈತದು.
ಅರ್ಧಂಬರ್ಧ ಒಗ್ಗರಣೆ ಆರಿದ್ವಿ ಇವ ಇದೇನು.
ಅಲ್ಲಿ ಕುಂದ್ರ ಮಂದೆ ಮಮ್ಮಿ ಇಲ್ಲಿ ಬಂದ್ಲು.
ಇಲ್ಲಿ ಬಾ ಇಲ್ಲಿ. ಸುಡಾಕತ್ತೈತಿ ಕುರ್ಚಿ.
ಬೆನ್ನಿಗೆ
ಏ ಬಿಡ, ನಿನ್ ತಲೆ ಮೇಲೆ ಚಲ್.
ಒಂದು ಬಿಸಿಲೈತಿ, ವೈನಂಗಲ್ಲ.
ತಂಪೈತಿ.
ಹ್ಞೂ ಇವನಕ್ಕೋ ತು ಗರತಸ್ ಬಸ್ ಇವಂದು ಯಾಕ ಭಾಳ ನಡ್ದೈತಿ ಇವತ್ತ. ಅಲ್ಲಿ ನೋಡಿ ಪಾರಿವಾಳ ಹೋಯ್ತು.
ಬರಲ್ಲಪ್ಪ ದೇವ್ರಿಗೆ.
ನೀ ಇಲ್ಲೇ ಕುಂದ್ರ ಮನ್ಯಾಗ, ನಿನ್ ಕೊಂಡ್ಯಾಕ ಹೋಗ್ತೀವಿ ನಾವು. ಔಷಧ ಹಾಕ್ತೀನಿ, ಮುಕ್ಕೊಂಬಿಡು ಮನ್ಯಾಗ. ಹಾಂ ನೀ ಹಾಂ ಕುಡಿಬೇಡ, ಹಂಗ ಮುಕ್ಕೋ, ಕೊಂಡಿ ಹಾಕೊಂಡು ಹೋಗ್ತೀವಿ. ಹಾಂ ಬರಬೇಡ, ನಿನಗೆ ಯಾರ್ದು ಈಗ ಫೋರ್ಸ್ ಮಾಡಕತ್ತಾರ ಬಾ ಅಂತೇಳಿ. ನಾಟಕ ಮಾಡ್ತಾನೆ. ನಾನು ನಾಷ್ಟ ಮಾಡಲ್ಲ, ನಾ ಚಹಾ ಕುಡಿಯಲ್ಲ, ನಾ ಔಷಧ ಕುಡಿಯಲ್ಲ, ನಾನು ನಿಮ್ಮ ಕೂಡ ಬರಲ್ಲ ಅಂಥೇಳಿ. ನಮ್ಮ ಇದ್ರು ನೋಡ್ರಿ ಎಲ್ಲ ಒಂದು ಮಾತು ಕೇಳಲ್ಲ ನೋಡ್ರಿ ಮಕ್ಕಳು. ಭಾಳ ಅಂದ್ರೆ ಭಾಳ ಲಾಡಿಗೆ ಬರ್ತಾರೆ.
ಏ ಸಾಕು, ಚಲ್ತಾ ಹಂಗಾಯ್ತದ.
ಚಹಾ ಕುಡ್ದು ಬಟ್ಲ ತೊಳೆದ್ಲ ನೆಕ್ಕಿ ಈಗ ಹಿಂಗಿರ್ಬೇಕು ನೋಡ್ರಿ ಹುಡುಗರು ಅಂದ್ರೆ. ವರ್ಷ ವರ್ಷಗತ್ತ ಚೋಟಿ ಕೆಲಸ ನೋಡ್ರಿ ಸರ್ ನೋಡ್ರಿ. ಏ ಮಂಡಿ ಮಂಡಿ ಚೋಟಿ ಕಡೆ ನೋಡ್, ಹಾಯ್ ಮಾಡು. ಏ ಚೋಟಿ ಮೆಣಸಿಕಾಯಿ.
ಏಯ್ ತನ.
ಈಗ ಒಲಿದು ಏನಂತೀರಿ, ಡ್ಯೂಟಿ ಮುಗೀತು ನೋಡ್ರಿ. ಎಲ್ಲರಿಗೂ ನೀರದು ಒಂದು 100 ರೂಪಾಯಿ ಉಳ್ಸಿದ್ಲ ಮಾವ ಇವತ್ತು. ಇಟು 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 ಕೂತ್ಕೊಂಡು ಎಲ್ಲರಿಗೂ ನೀರು ಕಾಸು ಕೊಟ್ಟುಡ್ರಿ. ಥಂಡಿ ಇತ್ತು ಇವತ್ತು. ನಾವು ಈ ದಿನ ಬರೇ ಇದು ಮಾಡಿ ತಣ್ಣೀರು ಮಾಡೀವಿ ಇವತ್ತೇನೈತಿ, ಎಲ್ಲರಿಗೂ ಬಿಸಿ ಬಿಸಿ ನೀರು ಎಲ್ಲರೂ ತಲೆ ತಗೊಂಡಿವಿ ನೋಡ್ರಿ. 10:30 ಹೊಂಟಿ ಅಂತೇಳಿ ಅರ್ಬಿ ಆಲ್ರೆಡಿ ಅರ್ಧಕ್ಕರ್ಧ ಒಗ್ಯಾಣನು ಒಣಗ್ಯಾವ ನೋಡ್ರಿ. ಒಮ್ಮೊಮ್ಮೆ ಟೈಮಿಂಗ್ ನಾಷ್ಟ ಮಾಡಿ ಚಹಾ ಕುಡಿತಿದ್ವಿ. 10:30 ಆಗೈತೆ. 10:30 ಆಗಿಲ್ಲ, ಇನ್ನೂ 10-20 ನಿಮಿಷ ಕಮ್ಮಿ ಇರ್ಬೋದು.
ಸೂರ್ಯಾಗಿಲ್ಲ.
ಇಲ್ಲ ನೋಡು ಎಷ್ಟಾಗಿ ಟೈಮ್, ಮತ್ತು ಕ್ಯಾಮ್ರಾ ಆನ್ ಆಗೈತಿ ಈಗ.
11 ಆಗ್ ಬಂದೈತಿ.
ಇಲ್ಲ ಅಷ್ಟಾಗಿಲ್ಲ. ಕೂ ಕೋಗಿಲ್ಲ ನೋಡ್ರಿ. ಕೂ
ಇಲ್ಲೇ ಕಾಣುತ್ತೆ ಟೈಮ್.
ಹೌದಾ? ವಾ ವಾ, ಚಹಾ ಚಲೋ ಆಗೈತೆ ನೋಡ್ರಿ. ಅದು ಬಿಗಿ ಬಂದೋಬಸ್ತ್ ಮಾತಾಡ್ರಿ ನಮ್ಮವ್ವ ಈ ಸದ್ಯಕ್ಕೆ.
ನೀ
ಹಾಂ, ಮೊದ್ಲೆಲ್ಲಾರ ತೆಂಗಿನ ಗಿಡ ಕಡಿತಿದ್ರಂದ್ರಿ ಹೋಗಿ ಪರಕಿ ಎಳ್ಕೊಂಬರ್ತಿದ್ವಿ ನಾವು ಸಣ್ಣ ಸಣ್ಣವ್ರು ಇದ್ದಾಗ. ಅವಾಗ ನಮ್ಮಮ್ಮ ಯಾವಾಗಾರ ಊರಿಗೆ ಬಂದಿದ್ಲಂದ್ರೆ ರೀ, ತೆಂಗಿನ ಗಿಡದನ್ನ ಪರಕಿ ಕಿತ್ತಿದ್ರೆ ಹಿಂಗತಿ ಕಸ್ಬರಿಗೆ ಹಾಕಿದ್ವು. ಅವು ಕಿತ್ತಿ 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 ಹಿಂಗತ್ತೆ ಕಸ್ಬರಿ ಕಟ್ಟಕ್ಕೆ ಯಾವಾಗಾರ ನಮ್ಮ ಅಮ್ಮ ಬಂದಾಗ. ಅಕ್ಕಿ ನೆಲ್ ಇರ್ತಾರ ನೋಡ್ರಿ, ನೆಲ್ಲ ಆರಿಸಿ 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 ಸೈಡಿಗೆ ತೆಗೆದಿಟ್ರೆ ಅದನ್ನು ರುಬ್ಬಿ ಅಕ್ಕಿ ತೆಗಿಯಕ್ಕೆ. ಇವ್ರವ್ವ ಗಿಡ್ ಗಂಗಮ್ಮ ಪಾರಿವಾಳ ನೋಡಿ, ಇನ್ನೊಂದು ಐತಿ, ಎರಡು ಜೋಡಿ ಅಕ್ಕಿ ಪಾರಿವಾಳ ಅದಾವ. ರೆಡಿಯಾ? ಡ್ರೆಸ್ ಅದೇ ಹಾಕೋತಿ?
ಏ ಯಾವರ ಚೂಡಿದಾರ ಹಾಕೋ, ಎಲ್ಲಿ ಬೇಕಲ್ಲೇ ಡ್ರೆಸ್ ಅದೇ ಚಂದ ಕಾಣತ್ತ.
ಇಲ್ಲ, ಅದೇ ಚಂದ ಕಾಣತ್ತ.
ಅಲ್ಲಿ ನಾವೇ ಹಾಕೊಂಡಾಳ, ಈಗ ಅಲ್ಲಿ ಇಡೇ ಗಿಡೆ ಮಾಡ್ಕೋತೀರಿಲ್ಲ ಬೇರೆ ಯಾಕೆ ಸೊಲ್ಲಾಪುರದಾಗರ ತಂದಿ ಅಲ್ಲ ಮತ್ತೆ ಮನಾರ ಅದಾವು ಹಸ್ರು ತಂದಿ ಇಲ್ಲ
ವೈಟ್ ಲೆಗಿನ್ಸ್ ಐತಲ್ಲ ಆಸಷ್ಟು ಒಂದು ಟಾಪ್ ಕೊಡ್ತೀನಿ ನಿಂದ್ರ. ಅಲ್ಲಿ ಇದು ಮ್ಯಾಗೋ ತಂದಿದ್ನಲ್ಲ, ಅದು ಉಟ್ಕೊಂಡೇ ಇಲ್ಲ, ಹಂಗೆ ಇಟ್ಟಿನಿ. ಇದ್ರ ಕಲರ್ ಪಾರ್ವಿ ಕಲರ್ ಅಂತ ಅದು ಕೊಟ್ಬಿಡ್ಲ್ಯಾ?
ಅದ ಮಾಡು.
ನಂಗೆ ಬರಲ್ಲ ಅದು. ಅದಕ್ಕೆ ಟಾಪ್ಗಳದು ಭಾಳ ತೊಗೊಂಬರ್ಬೇಡ ಅಂತ ಇದೆ.
ಇವು ಒಂದೊಂದು ಇನ್ನ ಇಡೇ ಚಲೋ ಐತಿ ಏನ
ಯಾಕೆ ಬೇರೆ ಬೇರೆ ಮಂದಿ ಎಸಕ್ಕೊಂದು ಕೊಡಿಸ್ಬೇಕಿಲ್ಲ ಆಕಿ, ಬೇರೆ ಬೇರೆ ಒಂದು. ಓದ್ತೀನಿ ರೀ ಸದ್ಯಕ್ಕೆ, ನಾ ಎದ್ದು ರೆಡಿ ಹಾಕಿನಿ. ನಮ್ಮ ಮಮ್ಮಿ ಮತ್ತೆ ಓವರ್ ಓವರ್ ಸ್ಟ್ರಾಂಗ್ ಆಗ್ಬಿಟ್ರೆ ಮತ್ತೆ ಡೇಂಜರ್ ಆಗುತ್ತಾ.
ಕೊಡಿಸ್ತಾಳ್ರಿ, ಸುಮ್ಮ ಹುಡುಗಾಟ ಮಾಡಕತ್ತೀನಿ. ಆಕಿ ಅದು ಫೇವ್ರೇಟ್ ಆಗೈತ್ರಿ ಡ್ರೆಸ್, ಹಂಗಾಗಿ ಅದೇ ಅದ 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 ಜಾಸ್ತಿ ಹಾಕೋತಾಳ. ನಾಷ್ಟ ಆದ್ಮೇಲೆ ನೋಡ್ರಿ, ಈಗ ನನ್ನ ಟ್ರಿಪ್ ಮೊಸರು ಆಗ್ಯಾವ, ಏನು ಮಾಡಂಗಿಲ್ಲ ರೀ ಈಗ, ಮತ್ತು ಲೇಟ್ ಆಗುತ್ತೆ. ನೋಡ್ರಿ, ನೀರು ಇವೆಲ್ಲ ಖಾಲಿ ಆಗ್ಯಾವ. ಇವು ನೀರು ಏನೈತಿ ಇದ್ರಾಗ ಹಾಕಬೇಕು.
ತೊಳಗ್ ಕೈಯಟ್ ಚೆಲ್ಬೇಕು.
ಚೆಲ್ಬೇಕು, ಖಾಲಿ ಆಗ್ಯಾವು. ಚೆಲ್ತೀನಿ ರೀ ಇದನ್ನ ಕೈ ಆಡಿಸಿ.
ನೋಡಿ, ತೋರಿಸ್ತೀನಿ.
ಇವ್ರದ್ದು ಇಲ್ಲಿ ಸದ್ಯಕ್ಕೆ ಅಬಾ ಬಾ ಬಾ.
ಆ.
ನೋಡ್ರಿ, ಅವ್ವ ಕೊಡ್ಸಿ ಡ್ರೆಸ್. ಅಯ್ಯೇ ಪಿಲ್ಲು, ನೀ ಅಲ್ಲಿಂದ್ರಿಯಪ್ಪ, ಅಲ್ಲಿಂದ್ರ ನೋಡು. ಅಕ್ಕನ್ಕಿನ ನಿಂದ ಭಾರಿ ಐತಲ್ಲ ಪಿಲ್ಲು, ನಿಂದ ಮಸ್ತ್ ಗಣ ಆತೈತಿ ಡ್ರೆಸ್ ಅಕ್ಕನ್ಕಿನ. ಅವ್ವ ಕೊಡ್ಸಿ ಡ್ರೆಸ್ ಇದೊಂಥರ ಚಂದ ಐತ್ರಿ. ಇಲ್ಲೆಲ್ಲ ಎಲೆಕ್ಟ್ರಿಕ್ ಅದೆಲ್ಲನ.
ಸೋಡು.
ಅಯ್ಯೋ ಅಯ್ಯ ಸುಬ್ಬಿ, ಹಾಂ.
ಆಂಟಿ, ಆಕೆಗಿಂತ ಹಿಂಗ ಕಾಣಿಸ್ಬಾರ್ದಂತ.
ಏನಾಗಲ್ಲ ತಗೋ. ಓ, ಏನ ಎಲ್ಲೆಲ್ಲ ಹಾಕೊಂಡಿದ್ದಿ? ಒಂದು ಬಿತ್ತು ಕೊಡಕಿನ ಕೈಯಾಕಿ ಎಲ್ಲ ಹಾಕೋತಾವ ನೋಡೋಣ.
ಜಾಗು.
ಇಲ್ಲಿ ನೋಡ್ರಿ, ಸೋಗ ಹೆಂಗೆ ನಡ್ತೈತಿ.
ರತ್ನ ಆಂಟಿ, ನಿನ್ನೆ ಎತ್ತಿನ ಬೀಚ್ ಎಲ್ಲಿಟ್ಟಿ?
ಅಲ್ಲಿ ರಾಟಿ ಮ್ಯಾಗ ಇಟ್ಟಿದ್ನೆ, ಆ ಪುಟ್ಟಿ ಮ್ಯಾಗ.
ನೋಡಮ್ ಸ್ನೇಹ, ಒಳ್ಳೆ ಕಡೆ ಚೆನ್ನಾಗಿ ಕಾಣತ್ತಾವ ನೋಡ್ರಿ ನಮ್ಮ ಸುಬ್ಬಕ್ಕ.
ಈಗ.
ಈಗ
ಇಲ್ಲ ಇಲ್ಲಿ.
ಚಿಂದಕ್ಕ ಇವು ನಾ ಲಾಸ್ಟ್ ಟೈಮ್ ಬಂದಾಗ ಕೊಡ್ಸಿದ್ದೆ ನೋಡ್ರಿ, ಹೌದಿಲ್ಲವ? ಎಲ್ಲಾರ ಹಿಂಗೆ ಹೊಂಟ್ರೆ ಚಂದ ರೀ ಈ ಥರ ಡ್ರೆಸ್. ಫ್ರಾಕ್ ಅದೆಲ್ಲ ಫಂಕ್ಷನ್ದಾಗ ವೇರ್ ಮಾಡೋಕೆ ಇಷ್ಟ ಆಗುತ್ತೆ. ಹಿಂಗೆ ಸ್ವಲ್ಪ ಹೊರಗಡೆ ತಿರ್ಗಾಡಕ್ಕೆ ಅದಕ್ಕೆ ಹೋದ್ರೆ ಕಂಫರ್ಟಬಲ್ ಅನ್ನಿಸ್ತಾವ್ರಿ ಹಿಂಗೆ ಮಕ್ಳಿಗೆ. ಈಕಿಗೆ ಫ್ರಾಕ್ ಜೀನ್ಸ್ ಪ್ಯಾಂಟ್ ತೊಗೊಂಡ್ರೆ ಒಲ್ಲೆ ಅಂತೇಳಿ ಎರಡು ಮೂರು ಅಂಗಡಿ ಅಡ್ಡಾಡಿಸಿ ಪ್ಲಾಜೋ ಮತ್ತು ಟಿ ಶರ್ಟ್ ತೊಗೊಂಬಂದ. ಕರೆ ಕಲರ್ ಚೆನ್ನಾಗಿ ಕಾಣಕತ್ತಾವಳ್ರಿ, ಹೌದಿಲ್ಲವ?
ನನ್ನ ಚಾಯ್ಸ್ ಅದು.
ಬಾ ಚೊಟ್ಟಿ, ನಿಂಗೂ ಟಿ ಶರ್ಟ್ ಪ್ಯಾಂಟ್ ಹಾಕು.
ಪ್ಯಾಂಟ್ಗಳ ನಾ ಗ್ಯಾರಂಟಿ ಕೊಡಲ್ಲ,
ಹಾಂ.
ಹಾ.
ಯಾವ ಟರ್ ಅಂತಾವ ಗೊತ್ತಿಲ್ಲ ಪ್ಯಾಂಟ್ಗಳು.
ಏನು? ಮತ್ತಕ್ಕೆ ಅವನೇ ಬೇಕಂದ್ಲವ, ನಾವ್ರ ಏನು ಮಾಡೋದು?
ಹೌದು, ಓ ಹ್ಞೂ ಹ್ಞೂ ಹ್ಞೂ.
ಹೊಲಿಗೆ ಹೊಲಿಗೆ ಹಾಕ್ಬೇಕು.
ಹೊಲ್ಗೆ ಹಾಕ್ತಿವಲ್ಲ, ಒಂದು ಸರಿ ಅವು ಹರಿದ್ವು ಅಂದ್ರೆ ಜಗ್ಗಿ ಜಗ್ಗಿ ಹೊಲ್ಗೆ ಹಾಕ್ತಿವಿ ನೋಡು, ಮತ್ತು ಅದು ಗ್ಯಾಪ್ ಬೀಳುತ್ತಲ್ಲ.
3-4 ತಗೋ
ಓ
3-4 ತಗೋ ಅಂದ್ವಿ, ಇನ್ನೊಂದು ಜೀನ್ಸ್ ಪ್ಯಾಂಟ್
3-4 ಚಂದ ಕಾಣಿಸ್ತೈತಿ ನಾ ಉಲ್ಟಾ.
ಒಲ್ಲ ಅಂದ್ಲಕ್ಕಿ.
ಈಗ ಭಾಳ ಚಾಯ್ಸ್ ಮಾಡತ್ತಾಳ್ರಿ ಮಗಳು. ಈಗ ಏನು ಮಾಡ್ತೀರಿ ನೋಡ್ರಿ. ನಾವು ನಮ್ಮವ್ವ ಯಾವ್ದಂತ ಅದನ್ನ ತೊಗೊಂಡ್ಕೊಂಡಿರ್ತಿದ್ವಿ. ಇವರೆಲ್ಲ ಸುಬ್ಬಿದಾರಿ ಇವ್ರು ಅದಾರ ನೋಡ್ರಿ ಇವರು.
ಎಲ್ಲವ ನಾವು ಯಾವ ಕೊಡ್ಸಿ ತಗೊಂಡ್ ಕೊಂಡಿರ್ತೀವಿ.
ಆ ಹಾ ಹಾ ಹಾ, ಹೌದಾ? ನೋಡಮ್ ತಗ.
ಹಾಂ.
ಮಮ್ಮಿ, ನೆರಬೆಂಚಿ ಮದಿ.
ಸೃಷ್ಟಿ ಪಿಲ್ಯ ಮನ್ಯಾಗ ಇರ್ತಾನಂತ, ನಾವು ಗಸರ್ಗುಂಡಿಗೆ ಅದಕ್ಕೆ ಹೋಗ್ಬರಮ್ಮಂತ ಒತ್ತಾಗುತ್ತಾ?
ಮಮ್ಮಿ, ಮಮ್ಮಿ. ದೊಡ್ಡ ಮಮ್ಮಿ, ದೊಡ್ಡ ಪಪ್ಪ ನವೀನ್ ಫ್ರಾಕ್ ನವೀನ ಕಪಡೆ ದಿಲ್ವಂತ मी 2 दिवस तिथं राहिली नाही म्हणून कॅन्सल.
ಬಾ.
ಹಾಂ, ನೀವು ಅಲ್ಲಿ ಇದ್ದಿಲ್ಲ ಅಂತೇಳಿ ಕ್ಯಾನ್ಸಲ್ ಮಾಡಿದ್ರನ?
ಅದ ತಗೊಂಡ್ ಬರ್ಬೇಕಂತ
ಅಂದ್ರೆ ಆ ಉದ್ರಿ ಉಳಿತಾವ ಅದು ಈಗ ದೊಡ್ಡ ಪಪ್ಪನ ಬಲ್ಯಾಕಿನ ಡ್ರೆಸ್ ನಿಂದು.
ಏನೋ ಬರ್ತಲ್ಲ ಅವಾಗ.
ಆ ಸ್ನೇಹ, ಉದ್ರಿ ಉಳಿ ತಂದು ಡ್ರೆಸ್ ಈಗ ಪಪ್ಪನ ಬಲ್ಲಿ, ದೊಡ್ಡ ಪಪ್ಪನ ಬಲ್ಲಿ.
ಹಾಂ, ಮತ್ತೆ ಹಾಕಿನಲ್ಲ, ಅವಾಗ ಕೊಡಿಸ್ತಾರೆ.
ಇನ್ನೊಂದು 2 ದಿನ ಇರು, ಡ್ರೆಸ್ ತರ್ತೇನೆ ಅಂದ್ರಂತ ರೀ ನಮ್ಮ ಅಕ್ಕ ನಮ್ಮ ಮಾಮ. ಇವ್ರು ನಾಲ್ ತೊಡ್ಕೊಡ್ ಬಂದಾರ ಇಬ್ರು ಅಕ್ಕ ಮನುಷ್ಯರು, ಈಕಿ ಮತ್ತು ಸೃಷ್ಟಿ. ಹಂಗಾಗಿ ಉಳಿತದ.
ಅಲ್ಲೇ ಊರಾಗ ಕೇಳ್ರಿ, ಇದೇ ಸೈಜ್ ಇಲ್ಲ ಅಂದ್ರು ಅವ್ರು.
ಅಯ್ಯಯ್ಯ, ಮಾರಿ ತಕೋ ಯವ್ವ, ಇದನ್ನ ಹಚ್ಕೋ ಪೌಡರ್.
ನಾ ಹಾಕಿದ್ ಸುಮ್ಮ ಹಾಕೋರ ನೀನು ಮಣ್ಣು ಆಡ್ತೀಯ ಪಡ್ಡನ್.
ಆಂಟಿ, ಮುಖ ತಗೊಳ್ಳಾರ ಪೌಡರ್ ಹಚ್ಕೊಂಡೆ.
ಹೌದು,
ನೀನಂತ ಶಾಣೆ ಕುಡ್ಕಿದಂಗ ಸಿಗ್ತಾರಲ್ಲ.
ಹೋದ ತಕೊಂಡೋದ್ಲನೇ ಈಕಿ. ನಾ ಸ್ನೇಹಂದ ಪಿರದ್ ಹೇಳಕತ್ತ ಅಂತ ನಾ ಹೌದು ಅನ್ನಕತ್ತೀನಿ.
ಮತ್ತ ಅಲ್ಲಿ ಕರ್ಕೊಂಡು ಹೋಗಲೇ ಬ್ಯಾಡ ಈಗ. ಬರ್ತೀಯ ಅಲ್ಲಿಗ?
ಅದೊಂದು ನಮ್ಮ ಸಿಗ್ನೇಚರ್ ಹೇರ್ ಸ್ಟೈಲ್ ರೀ. ಏಮೋ ಕಸರ ಗಾಡಿ ಬಂದಿದ ನೋಡು,
ಕಸ ಗಾಡಿ ನೀನು बघितलंय.
ನೋಡ್ ನೋಡು ಅವಾಜ್ ಹೊಂಟೈತಿ. ನೋಡ ನೋಡು ಅವಾಜ್ ಬಂದೈತೆ, ಅಲ್ಲೆಲ್ಲ ತುಂಬೈತಿ. ಎದಕ್ಕಂದೆ ಹೆಂಗೆ ಮಾಡೋಣಪ್ಪ ಪಿಲ್ಲೆ?
ಬಿಟ್ಟು ಹೋಗ್ಬಿಡಮ್ ನಡಿ ಅವ್ನು.
ಪಿಲ್ಲು ಅಂತೂ ಬರಲ್ಲ ಅಂತ್ರಿ ನಮ್ಮ ಕೂಡ. ಹೆಂಗೆ ಮಾಡಬೇಕು?
ಒಬ್ಬನೇ ಬಿಟ್ಟು ಹೋದ ಮನ್ಯಾಗ ಭೂತ್ ಬರುತ್ತಾ?
ಅವು ತೊಗೊಂಡು ಹೋಕಿರಿ ನೀವು ಒಂದೊಂದು.
जा बाई, कौन करता है?
ನೀರು ಕುಡಿ, ತೆನ್ ಕುಡಿಯಪ್ಪ ಇನ್ನೊಂದು ಸ್ವಲ್ಪ.
पीने भी पोट भरू.
ಪಿಲ್ಲೋಕ. ಓ, ನಮ್ಮ ಚುಟ್ಟಕ್ಕನ ಡ್ರೆಸ್ ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಕ್ಚುಲಿ ಇದು ನಂದೇ, ಇದು ಎಲ್ಲ ತೆಗೆದಿಟ್ಬಿಟ್ಟಿದ್ದೆ ನಾನು. ಈಗ ಆಕಿಗೆ ನಾ ಇವ್ವ ನನಗೆ ಬರ್ಲಾಕ ಟಾಪ್ಗಳು ಅದಾವ, ನೀ ಏನು ಹೆಚ್ಚಿಗೆ ತರಕ್ಕೆ ಹೋಗ್ಬೇಡ, ನಿನಗೆ ಚಿಂತಿಲ್ಲ ಅಂತಂದಿದ್ದೆ. ಸೊ ಲೆಗಿನ್ಸ್ ಟಾಪ ಕೊಟ್ಟು ನೋಡ್ರಿ. ವಿಡಿಯೋದಾಗ ಏನು ತೋರ್ಸಿನೇ ಬಿಟ್ಟಿನಿ, ಭಾಳ ದಿವ್ಸದ ಹಿಂದಿಂದ ರೀ ಇದು ಟಾಪ್, ನೆನಪಿಲ್ಲ ನನಗೆ. ಯಾವಾಗ ಸರಂದು ಕುಬ್ಸಿಗೆ ಹೋದಾಗ ತಂದಿದ್ದೆ, ಏನು ಮಾಡಿದ್ದೆ ನೋಡ್ರಿ ಫ್ರೆಂಡ್ಸ.
ಅದಕ್ಕಿಂತ ಮುಂಚೆನೇ ತಗೊಂತಿದ್ದೆ.
ಇಲ್ಲ, ಕುಬ್ಸಿಗೆ ಹೋದಾಗನೇ, ಅದಕ್ಕಿಂತ ಮುಂಚೆಕ್ಕಿಲ್ಲ.
ನಾನ್ ತಗೋತೀನಿ ಅಂತ ನಿಂತಿದ್ದೆ ಅದಕ್ಕೆ.
ಅದೇ ಅಲ್ಲ, ಮತ್ತು ಕುಬ್ಸಿಗೆ ಬಂದಾಗನೇ ಅಡ್ವಾನ್ಸ್, ಇನ್ನ ಕುಬ್ಸ ಆಗಿದ್ದಿಲ್ಲ. ನಾ ಒಂದು 20 ದಿನ ಮುಂಚೆಗೆ ಬಂದಿದ್ದಿಲ್ಲ ನಾ.
ಇದ್ರ ಜೊತೆ ಅಲ್ಲೇ ಐತೆ.
450 ರೂಪಾಯಿ ರೀ ಇದು. ನಂಗೆ ಬರಲೇ ಇಲ್ಲ ಅದು, ಹೊಟ್ಟಿ ಭಾಳ ಇದಾಗ್ಬಿಡ್ತಲ್ರಿ ಹಾಗಾಗಿ.
ಆಂಟಿ, ಇಟಕ.
ಹಾಂ, ಹ್ಞೂ, ಮತ್ತು
ಏನಂತ?
ಈಟಕ್ಕ ಅಂತ ನಡ್ರಿ. ಚಿಟ್ಟೆಗೆ ಹೆಂಗೆ ಕಾಣಂತ ಹೇಳ್ರಿ.
ತಾ ಕೇಳಕತ್ತೀನಿ.
ಲೆಗಿನ್ಸ್ ಟಾಪ್ ನಂದೇ ನೋಡ್ರಿ.
ಕಳದ್ರೆ ಏನ್ ಮಾಡುದು?
ಹೆಂಗ್ ಕಾಣತ್ತೀನಿ ಕಮೆಂಟ್ ಮಾಡ್ರಿ.
ಚಾವಿ ಹೇಳ್ರಿ. ಅಲ್ಲ ಅಮ್ಮನ ಬೆಲಕ್ಕೆ ಅದೆಲ್ಲ ತಗೋ, ಮಾತಾಡ್ಬೇಕವ ನೀನು ಸ್ನೇಹ ಮಾಡ್ಬಾರ್ದು.
ಮಾ ಹಿಡ್ಕೊಲಿ. ಅಮ್ಮ ಅಯ್ಯ.
ಯಮ್ಮ, ಎಲ್ಲಿಗೆ ಹೊಂಟಿ?
ಯಮ್ಮ, ಎಲ್ಲಿ ಹೊಂಟಿ?
ಹೋಗಿನ ಗೊತ್ತು.
ದಸರ್ಗುಂಡಿಗೆ.
ದಸರ್ಗುಂಡಿ ನನ್ ಸಲಾಗ.
ನೀ ಎಲ್ಲಿ ಗಂಟಿ? ಗಾರ್ಡನ್ ಗಾರ್ಡನ್ ಕಂತೇಳ.
छोटी घसरगुंडी घसरगुंडी बदरगुंडी बदरगुंडी.
ಬರ್ ಬರ್.
ರತ್ನ ಆಂಟಿ ಹಾಯ್ ಮಾಡಿ.
ಹಾಯ್.
बीप बीप.
ನೀನಿಟ್ ಮಾಡು ಮಾಡು ಸ್ವಲ್ಪ
ನಡ್ರಿ ನಡೀರಿ. ಸದ್ಯಕ್ಕೆ ನಾವು ಸಿದ್ದೇಶ್ವರ ಹೊಂಟಿ ನೋಡ್ರಿ. ನಿನ್ ಲೇಟ್ ಮಾಡಿ ಹೋಗ್ಬೇಕಂದ್ವಿ, ಪ್ಲಾನಿಂಗ್ ಉಲ್ಟಾ ಪಲ್ಟಾ ಆಯ್ತು. ಅದಕ್ಕೆ ಇವತ್ತು ಲಗು ಹೋಗಿ ಬರ್ತೀವಿ. ಭಾಳ ಇವತ್ತು ಜಳ ಐತಿ, ಗೊತ್ತಿಲ್ಲ. ಫೋಟೋ ತೆಗಿ ನನ್ನ ಅಂತ ಚಂದ ಫೋಟೋ ತೆಗಿ ಹೆಂಗೆ ಅದ್ರಾಗ. ಅದು ನಡಿ ಹೋಗೋಣ ಅಂತ ಬರ್ರಿ, ನಾವು ಮತ್ತೆ ಸಿಗೋಣ.
सेल्फी
ಕೈ ಮ್ಯಾಕತ್ತೆ ಅಂತ.
मी दिसत नाही.
ಸರ್ ತಲೆಕತ್ತೆ ಮಾಡಿ ಮೊಬೈಲ್.
ಅಟ್ಟ ಫೋಟೋ ತೆಗೆದ್ಬಿಡು ಬಿಡುದಿಲ್ಲ.
ಹಾ, ತೆಗಿ.
ಇಲ್ಲೇ ನೋಡದು.
ಸ್ಮೈಲ್.
ಅಲ್ಲೇ ನೋಡ್ಬಾರ್ದು ಕಡೆ.